ಇದೀಗ ನಾನು ಅತ್ತಾವರದಿಂದ ಹೊರಡ್ತಾ ಇದ್ದೆ ನಾನು. ಈ ಸಂದರ್ಭದಲ್ಲಿ ಇಲ್ಲಿ ಒಬ್ಬರು ಇಲ್ಲಿ ಒಂದು ಕಬ್ಬಿಣದ ಒಂದು ಸಲಕ್ಕೆ ತಾಗಿಕೊಂಡು ಅವರು ಬಿದ್ದಿದ್ದರು. ಕೂಡಲೇ ನಾವು 108ಗೆ ನಾವು ಸಂಪರ್ಕ ಮಾಡಿ ಅವರನ್ನು ಆ್ಯಂಬುಲೆನ್ಸ್ ಮೂಲಕ ವೆನ್ಲಾಕ್ ಆಸ್ಪತ್ರೆಗೆ ಒಂದು ಕಳಿಸುವಂಥ ವ್ಯವಸ್ಥೆ ಮಾಡಿದೆ. ನಾನು ಸಂಬಂಧಪಟ್ಟ ನಗರ ಪಾಲಿಕೆ ಆಗಿರ್ಬೋದು, ಸಂಬಂಧಪಟ್ಟ ಇಲಾಖೆಯಲ್ಲಿ ನಾನು ವಿನಂತಿಸುವುದೇನೆಂದರೆ, ಇವತ್ತು ಮಂಗಳೂರು ನಗರದಲ್ಲಿ ಇವತ್ತು ಸ್ಮಾರ್ಟ್ ಸಿಟಿ ಅಂತ ಹೇಳ್ತಿದ್ದೇವೆ. ಆದರೆ ಆ ಸ್ಮಾರ್ಟ್ ಸಿಟಿಯಲ್ಲಿ ನಾವು ಸರಿಯಾಗಿ ನಡಿಲಿಕ್ಕೆ ಕರೆಕ್ಟಾಗಿ ಫುಟ್ಪಾತ್ ಕೂಡ ಇರೋದಿಲ್ಲ ಕೆಲವು ಕಡೆಯಲ್ಲಿ. ಕೆಲವು ಕಡೆಯಲ್ಲಿ ತನ್ನ ಒಂದು ಬಿಲ್ಡಿಂಗ್ನಲ್ಲಿ ಮಾಡುವಾಗ ಅವರು ಒಂದು ಬ್ಲೂ ಪ್ರಿಂಟನ್ನು ಮಾಡಿರ್ತಾರೆ. ಅಲ್ಲಿ ಇಷ್ಟು ಸೆಟ್ ಬ್ಯಾಕ್ ಬಿಟ್ಟಿದ್ದೇವೆ, ಇಷ್ಟು ಎದುರಿಗೆ ನಾವು ರೋಡ್ ಬಿಟ್ಟಿದ್ದೇವೆ ಅಂತ. ಆದರೆ ಆ ಬಳಿಕ ಒಂದು ಬಿಲ್ಡಿಂಗ್ ಆದ ಮೇಲೆ ಜನರು ನಡೆದಾಡುವ ಜಾಗವನ್ನೇ ಅತಿಕ್ರಮಣ ಮಾಡಿಕೊಂಡು ಅಲ್ಲಿ ಕಬ್ಬಿಣದ ಸಲಾಕೆಯನ್ನಿಟ್ಟುಕೊಂಡು ಇಡ್ತಾರೆ. ಅದಕ್ಕೋಸ್ಕರ ಕೂಡಲೇ ನಮ್ಮ ಸಂಬಂಧಪಟ್ಟ ಮಹಾನಗರ ಪಾಲಿಕೆ ಕಮಿಷನರ್ ಆಗಿರ್ಬೋದು, ಸಂಬಂಧಪಟ್ಟ ಪೊಲೀಸ್ ಇಲಾಖೆ ಆಗಿರ್ಬೋದು, ಸಂಬಂಧಪಟ್ಟ ಜಿಲ್ಲಾಧಿಕಾರಿಗಳನ್ನು ವಿನಂತಿ ಮಾಡೋದಂದರೆ, ದಯವಿಟ್ಟು ನಮ್ಮ ಮಂಗಳೂರು ಈಗ ಅಭಿವೃದ್ಧಿಯಾಗಿರುವ ಸಂದರ್ಭದಲ್ಲಿ ಎಲ್ಲ ನಾನು ಇಲಾಖೆಯ ಮುಖ್ಯಸ್ಥರಲ್ಲಿ ವಿನಂತಿಸುವುದೇನೆಂದರೆ, ನಾವು ಮಂಗಳೂರು ನಗರ ಇವತ್ತು ಒಂದು ಸ್ಮಾರ್ಟ್ ಸಿಟಿ ಅಂತ ಹೇಳ್ಕೊಂಡು ನಾವು ಹೆಮ್ಮೆಯಿಂದ ಹೇಳ್ತೇವೆ. ಆದರೆ ನಾವು ಜನರಿಗೆ ಸರಿಯಾದ ನಡಿಲಿಕ್ಕೆ ಫುಟ್ಪಾತ್ ಆಗಿರ್ಬೋದು, ಸರಿಯಾದ ಒಂದು ವ್ಯವಸ್ಥೆ ಆಗಿರ್ಬೋದು, ಮತ್ತು ಅದೇ ರೀತಿಯಲ್ಲಿ ನೀರು ಕೂಡ ಸರಾಗವಾಗಿ ಹರಿದು ಹೋಗಲು ಚರಂಡಿ ವ್ಯವಸ್ಥೆ, ಅದೇ ರೀತಿಯಲ್ಲಿ ರಾಜಕಾಲುವೆ ಕೂಡ ಕೆಲವು ಕಡೆಯಲ್ಲಿ ಅತಿಕ್ರಮಣ ಮಾಡಿದ್ದು ನಾವು ಕಂಡು ಬರ್ತದೆ. ಅದೆಲ್ಲ ಒಂದು ಆದಷ್ಟು ಬೇಗ ಅಂಥ ವಿಷಯ ಬಂದಾಗ ತುರ್ತಾಗಿ ಸಂಬಂಧಪಟ್ಟ ನಗರ ಯೋಜನಾ ಅಧಿಕಾರಿಗಳಾಗಿರ್ಬೋದು, ಕಮಿಷನರು ಅದನ್ನು ಕ್ರಮ ತೆಗೆದುಕೊಳ್ಳಬೇಕೆಂದು ವಿನಂತಿ ಮಾಡ್ತೇನೆ. ಇಲ್ಲದಿದ್ದಲ್ಲಿ ಮುಂದಿನ ದಿನದಲ್ಲಿ ತುಳುನಾಡು ರಕ್ಷಣಾ ವೇದಿಕೆ ವತಿಯಿಂದ ಎಲ್ಲೆಲ್ಲಿ ರಾಜಕಾಲುವೆ ಅತಿಕ್ರಮಣ ಆಗಿದೆ ಅಥವಾ ಎಲ್ಲೆಲ್ಲಿ ಫುಟ್ಪಾತ್ ಅತಿಕ್ರಮಣ ಮಾಡಿದೆ, ಎಲ್ಲೆಲ್ಲಿ ಪಾರ್ಕಿಂಗ್ ಜಾಗವನ್ನು ಅದನ್ನು ತನ್ನ ಸ್ವಂತಕ್ಕೆ ಬಳಸುವಂಥ ಕಂಡುಬಂದಲ್ಲಿ ತುಳುನಾಡು ರಕ್ಷಣಾ ವೇದಿಕೆ ವತಿಯಿಂದ ನಾವು ಮುಂದಿನ ದಿನದಲ್ಲಿ ಪ್ರತಿಭಟನೆ ಮಾಡಬೇಕಾಗ್ತದೆ. ನಮಸ್ಕಾರ.